ತಪ್ಪಾಗತ್ತಣ್ಣ, ಅರ್ಥ ಮಾಡ್ಕೋರಿ. ಎಲ್ಲರ ಕಲಾವಿದ್ರು ಒಂದೇ ಸಲ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತ. ದಯವಿಟ್ಟು ಕೈ ಮುಗಿದು ಕಾಲಿಗೆ ಬೀಳ್ತೀವಣ್ಣ, ಎಲ್ಲ ಸ ಕಲಾವಿದ್ರು ಒಂದೇ ಸಲ ರೆಸ್ಪೆಕ್ಟ್ ಕೊಡ್ರಿ. ಸರಿ ಅಂತಂದ್ರ ಹಾಡಂದ್ರ ಹಾಡ್ತೀವಿ, ಹೋಗಂದ್ರ ಹೋಗ್ತೀವಣ್ಣ.
ಸಮಾಧಾನ ಅಣ್ಣ ಅಣ್ಣ ದಯ ದಯವಿಟ್ಟು ಅದ ಯಾಕಂದ್ರೆ ಭಾಳ ಮನಸ್ಸಿಗೆ ನೋವು ಹಾಕದ.
ಹೋಗಂದ್ರ ನಮ್ ಮರ್ಯಾದಿಲ್ಲ ನಮಗ.
ದಯವಿಟ್ಟು ನಾನಾಗ್ಲಿ ಕೃಷ್ಣ ಆಗ್ಲಿ ಯಾರಾಗ್ಲಿ ದಯವಿಟ್ಟು.
ಜಾನಪದ ಕಲಾವಿದ್ರು ಜಾನಪದ ಕಲಾವಿದ್ರಣ್ಣ, ಸಿನಿಮಾ ರೆಕಾರ್ಡ್ ಹಾಡೋರು ಸಿನಿಮಾ ರೆಕಾರ್ಡ್ ಹಾಡೋರ. ನಾವ್ ಹಾಡ್ದಂಗ ಅವ್ರಿಗೆ ಹಾಡಕ್ ಬರಂಗಿಲ್ಲ, ನಾವ್ ಹಾಡ ಅವ್ರು ಹಾಡ್ದಂಗ ನಮ್ ಹಾಡಕ್ ಬರಂಗಿಲ್ಲ. ಅರ್ಥ ಮಾಡ್ಕೊಳ್ಬೇಕು ಅಷ್ಟ.
Thank you ಹುಲಿನಿ.
ಅವ್ರ ಸಾಂಗ್ ನಮ್ ಟಚ್ ಮಾಡಕ್ಕಾಗಲ್ಲ, ನಮ್ ಸಾಂಗ್ ಅವ್ರು ಟಚ್ ಮಾಡಕ್ಕಾಗಲ್ಲ. ಮಾತಿ ಮಾತಿ ಆಡ್ಬಾರ್ದಣ್ಣ ಅದು. ಅಂದ್ರೆ ನಮ್ಗೆ ಅವಮಾನ ಆಗತ್ತದ. ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು ಅಣ್ಣಾಜಿ.
ಸೌಂಡ್ ಬರ್ತೈತ್ರಿ, ನಾ ಬಂದೇನಿಲ್ಲ. ಹಾ, ಸೌಂಡ್ ಬರ್ತೈತಿ ಅಣ್ಣ, ಸೌಂಡ್ ಕೊಡ್ರಿ, ಸೌಂಡ್ ದವ್ರು ಎಲ್ಲದ್ರಿ, ಸೌಂಡ್ ಕೊಡ್ರಿ.
ಹಿಂಗ್ಯಾಕೋ ಅಣ್ಣ, ಸಮಾಧಾನ ಸಮಾಧಾನ, ಹೋಲ್ಬಿಡು ಹೇಳ, ಹೋಲ್ಬಿಡು ಹೋಲ್ಬಿಡು ಹೇಳಾಜಿ, ಹೋಲ್ಬಿಡ್ರಿ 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 ಅಣ್ಣ. ಕಮಿಟಿ ಕಾರ್ಯದರ್ಶಿಗಳು ಐದ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ರು.
ಆತ್ಮೀಯರಾದ ಶ್ರೀತ ಕಮಿಟಿಯ ಸದಸ್ಯರು ಆತ್ಮೀಯರಾದ ಬ- ಬಸವರಾಜ್ ಬಿರಾದಾರ ಬಳ್ಳೂರು ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಅಣ್ಣಾಜಿ ಇರ್ಲಿ ಬಿಡ ಅಣ್ಣಾಜಿ, ಮತ್ತೆಲ್ಲರ ಪೆಟ್ಟು ಬಡಿತಪ್ಪ ಇದಾಗುತ್ತೆ, ಸುಮ್ಮನೆ ಇರ್ಲಿ ಬಿಡ್ರಿ ಅಣ್ಣಾಜಿ. ವೇದಿಕೆ ಬರ್ಲಾರ್ದಾಗ ನೋಡ್ಕೊ ಸಾಕಷ್ಟ. ಅಯ್ಯೋ
ಸಾಕ ಸಾಕಾಸ ಎತ್ತು ಹೋಗ್ಬೇಡ್ರಿ, ಪಾಪ ಏನ್ರ ಆಗಿತ್ತ.
ಹಾ ಓಕೆ ರೆಡಿ. ಗಿಟ್ಟ ಗಿಟ್ಟ ಕೇಳ್ತೀವರು ಮುಂದಿನ ಗೀತೆ ತೆಗೆದುಕೊಂಡ್ಬರ್ಬೇಕು.
ಓಕೆ, ಶ್ರೀ ಆದಿಶಕ್ತಿ ಮಹಾಮಂಡಳ ಬಬಲೇಶ್ವರ್ ದಸರಾ ಹಾಗೂ ಆದಿಶಕ್ತಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಇವತ್ತು ಬಬಲೇಶ್ವರ್ ಗ್ರಾಮಕ್ಕೆ ನನ್ನನ್ನ ಕರೆಸಿರುವಂತಹ ಕಮಿಟಿ ಜನತೆಗೂ ಹಾಗೂ ಈ ಊರಿನ ಜನತೆಗೂ ನಮ್ಮ ಅಣ್ಣವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಸ್ಟಾರ್ಟ್ ಮಾಡೋಣ್ರಿ.
ಅದು ಆದಿ ಅದು ಆದಿಶಕ್ತಿ.
ಆದಿಶಕ್ತಿ.
ಹಾ, ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ.
ಓಕೆ, ನನ್ನ ಸಾಂಗ್ ಒಳಗ್ ಮಾತ್ರ ಮಾವ ಮತ್ತೆ ಹುಡುಗ ಅಂತೀನಿ, ಓ ಅನ್ಬೇಕು.
ಓ
ಮಾವ ಅಂದ್ರೆ ಅವೇ, ಹಲೋ ಎಕ್ಸ್ಕ್ಯೂಸ್ ಮೀ, ಮಾವ ಅಂದ್ರೆ ಓ ಅನ್ನೋ ಮಂದಿ ಇಲ್ಲಿ ಇಲ್ಲಿ.
ಅದಾದ್ಮೇಲೆ ಮಾವ ಅಂದ್ರೆ ದೇವರಾಣಿ ಒದ್ರಂಗಿಲ್ಲ ಮತ್ ನಾನು. ಅವ ಹಂಗಾರಿ ನಾನು ಎರಡು ಅಕ್ಕಿ ಕಾಳು ಇರ್ಲಂತ ಬಂದ ಬಿಡ್ತಾನು. ಇರ್ಲಿ,
ಅವನ್ ಅಕ್ಕಿ ಕಾಳಿದ್ದಾಗ ಜನಪದ ನಡೆದೈತಿ ಈಗ.
ಎಷ್ಟಾದ್ರೂ ನಮ್ಮಣ್ಣ ನಡೀತೈತಿ.
ಸುದ್ದ ಆತ್ ನಡಿ.
ಓ ಅಂತೀರಿ?
ಓ ಓ ಓ ಅಂತ ಕರಿಬೇಕಂತ ನೋಡ್ರಿ ಎಲ್ರು.
ಏ ನಿಮ್ಮ ಮುಚ್ಚ.
ಆರಾಮಿದ್ದೀರಿ? ಅಯ್ಯ ಒಲ್ಲೆ ವನ ಸೌಂಡ ಇಲ್ಲಲ್ಲ.
ಕೈ ನೋಡ್ರಿ ಓ ಮೇಡಮ್,
ಯಪ್ಪ, ನಿಂದು ಪಾಳೆ ಮುಗ್ದೈತಿ, ಗಪ್ ಕುಂದ್ರ.
ಇಲ್ಲಿ ಏನ್ ಕೇಳತ್ತಾರ ಗೊತ್ತನ್ರಿ?
ಹ್ಮ್
ಆರಾಮದೇನು ಸುಸು ಅನ್ನತ್ತಾರ್ರಿ. ಅದನ್ನ ನಾನು ನಿಮಗೆ ಹೇಳತ್ತೇನೆ.
ಆರಾಮಿದ್ದೇನ್ರಿ, ನೀವು ಆರಾಮಿದ್ದೀರಿ? ಬರ್ತೇನ್ರಿ, ಆಮೇಲೆ ಬರ್ತೇನೆ, ಈ ಕಡೆ ಮಾತಾಡ್ಸಿ ಬರ್ತೇನೆ ಒಂದ್ಸಲ. ಹಾ, ಸೌಂಡ್ ಇಲ್ಲಲ್ಲ ಯಾಕೆ? ನಾ ಬಂದ್ರೆ ಮುಗ್ದ ಹೋತ. ಸುನಿಲ್ ದೇಸಾಯಿ ಅವ್ರು ಬಂದಿದ್ದಕ್ಕೆ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರಂತ, ಧನ್ಯವಾದಗಳು. ಎಲ್ಲಿದ್ರಪ್ಪ?
ಪಾಳೆ ಅವಾಗ ಮುಗ್ದಿತ್ತಲ್ಲ, ಮತ್ತೊಂದ್ಸರಿ ಪಾಳೆ ಬರ್ಸಿ ಏನ್ ನೀನು?
Thank you, thank you. ಹಾ,
ಮತ್ತೊಂದ್ಸರಿ ಪಾಳೆ ಬರ್ಸಿ ನಿಂದವ.
ಏ ಜೋರಾಗಿ ಚಪ್ಪಾಳೆ ಬರ್ಲಪ್ಪ, ಇಷ್ಟು ಜನ ಇದ್ದೀರಿ ನಿಜವಾಗ್ಲು.
ಏ ಈಗ ಚಪ್ಪಾಳೆ ತರ್ಸೋಣ.
ಇನ್ನೂ ಜೋರಾಗಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ನಮ್ಮ ಸುಷ್ಮಿತರಿ ನೋಡಿ ಕೇಸ್ ಮಂದಿ ಬಂದಿರಪ್ಪ, ಚಪ್ಪಾಳೆ ತಟ್ರಿ. ಹೋಲ್ ಬಿಡ್ರಿ, ನನಗ್ ನೋಡಿ ಕೇಸ್ ಮಂದಿ ಬಂದಿರಿ.
ಯಾಕೆ ಹೇಳಿ, ಎಷ್ಟಂದ್ರೆ ನಿಮ್ಮ ಮಂದಿ ಅಲ್ಲ.
ಅವಿ ಉರ್ಲಾಕೊಂಡು ಸಾಯಿ, ನೀ ಎರಕ್ ಹೋಗ್ಬೇಡಿಲ್ಲಿ.
ನಾ ಸಾಯಕ್ ಬಿಡಂಗಿಲ್ಲ ತಗೋ ಇಲ್ಲಿ. Tracks.
Okay, track song. Hello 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 hello.
ಇನ್ನ ಮನಸ್ಸಿಗೆ ಯಾರಿಗೆ ತೃಪ್ತಿ ಆಗಿಲ್ಲ.
Okay, ತುಂಬಾ ಧನ್ಯವಾದಗಳು. Hello.
ನಾಚಿಕೆ ಬರಬೇಕ ನಿನಗ ಚಿನ್ನ. ಹಾ, ಇಂಥ ಹಾಡುಗಳು ಬೇಕು ಅವ್ರಿಗೆ. ಹಾಡನ್ನು ಕೇಳುವಂತ ಅದೃಷ್ಟ ಗಿಡಗಳು.
Okay, thank you so much. ಮುಂದಿನ ಗೀತೆ ಕೇಳಿ ಆನಂದಿಸಿ.
ಹಲೋ. ಶ್ರೀ ಆದಿಶಕ್ತಿ ಮಹಾಮಂಡಳ ಬಬಲೇಶ್ವರ ಅವರು ಇಲ್ಲಿಗೆ ಕರೆಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಕೇಳಿ ಆನಂದಿಸಿ ಮತ್ತೊಂದು ಗೀತೆಯನ್ನು.
ಹಲೋ ಹಲೋ, ತಪ್ಪಾಗತ್ತಣ್ಣ, ಅರ್ಥ ಮಾಡ್ಕೋರಿ. ಎಲ್ಲರ ಕಲಾವಿದ್ರು ಒಂದೇ ಸಲ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತ.
ಶಾಂತವನ್ನ ಕಲ್ಯಾಣಿ ಕ್ರೋಸರ್ ಮಾಲೀಕ ಇರ್ಲಿ ಇರ್ಲಿ.
ದಯವಿಟ್ಟು ಕೈ ಮುಗಿದು ಕಾಲಿಗೆ ಬೀಳ್ತೀವಣ್ಣ, ಎಲ್ಲ ಸ ಕಲಾವಿದ್ರು ಒಂದೇ ಸಲ ರೆಸ್ಪೆಕ್ಟ್ ಕೊಡ್ರಿ. ಸರಿ ಅಂತಂದ್ರ
ಎಲ್ಲಿ ಹಿಡಿತದೆ?
ಹಾಡಂದ್ರೆ ಹಾಡ್ತೀವಿ, ಹೋಗಂದ್ರೆ ಹೋಗ್ತೀವಣ್ಣ. ಏನಾದ್ರೂ ಅನ್ನಕ್ ಬರಂಗಿಲ್ಲ ಅಣ್ಣ. ಅದ
ಇರ್ಲಿ ಇರ್ಲಿ, ಸಮಾಧಾನ ಅಣ್ಣ.
ಹೋಗಂತ ನಮ್ ಮರ್ಯಾದಿಲ್ಲ ನಮಗ.
ಅಣ್ಣ, ದಯವಿಟ್ಟು ಹಾಡುವಾಗ ಯಾರೂ ತೊಂದರೆ ಮಾಡಬೇಡ್ರಿ. ಎಲ್ಲರೂ ಒಂದ ಪ್ರತಿನಿತ್ಯ ಕಾರ್ಯಕ್ರಮ. ಇರ್ಲಿ ಇರ್ಲಿ, ನಮ್ಮ ಹುಡುಗರು ನೀವು ನಮ್ಮ. ದಯವಿಟ್ಟು ಅಣ್ಣ, ದಯವಿಟ್ಟು ಅದ ಯಾಕಂದ್ರೆ ಭಾಳ ಮನಸ್ಸಿಗೆ ನೋವು ಆಕದ. ದಯವಿಟ್ಟು ನಾನಾಗ್ಲಿ ಕೃಷ್ಣ ಆಗ್ಲಿ ಯಾರಾಗ್ಲಿ, ದಯವಿಟ್ಟು ಆ ಹಾಡು ಮುಗ್ದಿನ ನಿಮ್ ಏನಾರ ಅನಿಸಿಕೆ ಇದ್ರೆ ಹೇಳ್ರಿ, ಒಪ್ಕೋತೀವಿ. Okay, thank you,
ಜಾನಪದ ಕಲಾವಿದ್ರು ಜಾನಪದ ಕಲಾವಿದ್ರಣ್ಣ, ಸಿನಿಮಾ ರೆಕಾರ್ಡ್ ಹಾಡೋರು ಸಿನಿಮಾ ರೆಕಾರ್ಡ್ ಹಾಡೋರ. ನಾವ್ ಹಾಡ್ದಂಗ ಅವ್ರಿಗೆ ಹಾಡಕ್ ಬರಂಗಿಲ್ಲ, ನಾವ್ ಹಾಡ ಅವ್ರು ಹಾಡ್ದಂಗ ನಮ್ಗೆ ಹಾಡಕ್ ಬರಂಗಿಲ್ಲ. ಅರ್ಥ ಮಾಡ್ಕೊಳ್ಬೇಕು ಅಷ್ಟ.
thank you ಹುಲಿನಿ.
ಅವ್ರ ಸಾಂಗ್ ನಮ್ ಟಚ್ ಮಾಡಕ್ಕಾಗಲ್ಲ, ನಮ್ ಸಾಂಗ್ ಅವ್ರು ಟಚ್ ಮಾಡಕ್ಕಾಗಲ್ಲ. ಮಾತಿ ಮಾತಿ ಅನ್ಬಾರ್ದಣ್ಣ ಅದು. ಅಂದ್ರೆ ನಮ್ಗೆ ಅವಮಾನ ಆಗತ್ತದ. ಮಾಮ ಅತಿ ಮುಂದೆ ಹೋಗ್ಬೇಡ.
ಇಲ್ಲ, ಎಲ್ಲ ನಮ್ಮ ಹುಡುಗರು ಅದಾವ. ಹಾ, ಆಲ್ರೆಡಿ ಬಾ. ಈಗ ನಾಚಿಕೆ ಬರಬೇಕ. ಅದಕ್ಕಿಂತ ಮುಂಚಿತವಾಗಿ ಮರಿತಾರೋ ಆಗಿತನ ಕೇಳಿ ಕೇಳಿಸಿ. ಹಾ,
ಆ, ಸುಷ್ಮಿತಾ ಅವರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಎಲ್ಲ ಅದಾವ್ರಿ. ಹಾ, ಮರಿತಾರೋ.